ಇಂದಿನ ನಮ್ಮೆಲ್ಲರ ನೆಚ್ಚಿನ ನಟ ಸೂಪರ್ ಸ್ಟಾರ್ ರಜನಿಕಾಂತ್ ಅವರು ಈ ಹಿಂದೆ ಕಂಡಕ್ಟರ್ ಆಗಿದ್ದವರು. ನಂತರ ಹೀರೋ ಆಗಿ ಬೆಳೆದ ರೀತಿ ಅನೇಕರಿಗೆ ಸ್ಫೂರ್ತಿ ನೀಡಿತು. ಆದರೆ ಈ ಸೂಪರ್ ಸ್ಟಾರ್ ಈ ಹಿಂದೆ ಆತ್ಮಹತ್ಯೆ ಮಾಡಿಕೊಳ್ಳಲು ಬಯಸಿದ್ದರು. ರಜನಿಕಾಂತ್ ನಿಜವಾಗಿ ಆತ್ಮಹತ್ಯೆ ಮಾಡಿಕೊಳ್ಳಲು ಬಯಸಿದ್ದರು ಎನ್ನುವ ಈ ಕುರಿತಾಗಿ ಈ ಹಿಂದೆ ಮಾತನಾಡಿದ್ದಾರೆ. ಈ ಸುದ್ದೀಗ ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ. ಮಾತನಾಡುವ ಪ್ರತಿಭೆ ಇದ್ದರೆ ಸಾಕು, ಮಾತನಾಡುವ ಶಕ್ತಿ ಇದ್ದರೆ ಜನ ನಿಮ್ಮನ್ನು ರಾಜಕಾರಣಿ ಮಾಡುತ್ತಾರೆ. ಮತ್ತೆ ಯಾವುದೇ ಅರ್ಹತೆ, ಪ್ರತಿಭೆ ಅಥವಾ ಹಿನ್ನೆಲೆ ಅಗತ್ಯವಿಲ್ಲ. ಹಾಗಾಗಿ ನಾನು ಮಾತನಾಡಲು ಕಲಿತಿಲ್ಲ, ಆದರೆ ನನಗೆ ಗೊತ್ತಿಲ್ಲದ ವಿಷಯಗಳ ಬಗ್ಗೆ ಆತ್ಮವಿಶ್ವಾಸದಿಂದ ಮಾತನಾಡಬೇಕು ಎಂಬ ಕಾರಣಕ್ಕೆ ನಾನು ಸ್ವಲ್ಪ ಮಾತನಾಡಲು ಕಲಿಯಲು ನಿರ್ಧರಿಸಿದೆ. ಆದ್ದರಿಂದ ನಾನು ಸ್ವಲ್ಪ ಮಾತನಾಡಲು ಕಲಿಯಲು ನಿರ್ಧರಿಸಿದೆ ಎಂದು ರಜನಿಕಾಂತ್ ಈ ಹಿಂದೆ ಹೇಳಿದರು. ನಾನು ಬಸ್ ಕಂಡಕ್ಟರ್ ಅಂತ ಎಲ್ಲರಿಗೂ ಗೊತ್ತು. ಅದಕ್ಕೂ ಮೊದಲು ಆಫೀಸ್ ಬಾಯ್ ಆಗಿದ್ದ ನಾನು ಕೂಲಿ ಕೆಲಸ ಮಾಡುತ್ತಿದ್ದೆ. ಅದರ ನಂತರ ನಾನು ಕಂಡಕ್ಟರ್ ಆಗಲು ನಿರ್ಧರಿಸಿದೆ. ಬಡ ಕುಟುಂಬದಲ್ಲಿ ಹುಟ್ಟಿ ಇಷ್ಟೆಲ್ಲ ಮಾಡಬೇಕಿತ್ತು. ನಾನು ಶ್ರೀಮಂತನಾಗಲು ಬಯಸಿದ್ದೆ. ಬಾಲ್ಯದಿಂದಲೂ ನಾನು ಯಾವುದಕ್ಕೂ ಹೆದರುತ್ತಿರಲಿಲ್ಲ. ಆದರೂ ಒಮ್ಮೆ ಹೀಗೆ ಒಂದು ವಿಚಾರಕ್ಕೆ ಹೆದರಿ ಆತ್ಮಹತ್ಯೆ ಮಾಡಿಕೊಳ್ಳುವ ಯೋಚನೆ ಬಂತು. ಅಂದು ನಾನು ದೇವರಿಗೆ ಪೂಜೆ ಮಾಡುತ್ತಿದ್ದೆ. ದೇವರ ಫೋಟೋ ನೋಡಿದೆ. ಆ ನಂತರ ನನ್ನ ನಿರ್ಧಾರ ಬದಲಾಯಿತು ಎಂದರು. ಆ ರಾತ್ರಿ ನನಗೊಂದು ಕನಸು ಬಿತ್ತು. ಬಿಳಿಗಡ್ಡದ ಸಂತನೋರ್ವ ನದಿಯ ಇನ್ನೊಂದು ದಡದಲ್ಲಿ ಕುಳಿತಿದ್ದ ಅವರು ನನ್ನನ್ನು ಅವರ ಬಳಿಗೆ ಕರೆದರು. ನಾನು ಈಜಲಿಲ್ಲ, ಆದರೆ ಅವನ ಬಳಿಗೆ ಓಡಿದೆ. ಮರುದಿನ ಆ ದೇವರು ಯಾರು ಎಂದು ಕೇಳಿದಾಗ ಎಲ್ಲರೂ ಶ್ರೀ ರಾಘವೇಂದ್ರ ಸ್ವಾಮಿಗಳು ಎಂದರು. ನಾನು ಮಠಕ್ಕೆ ಹೋಗಿ ಶ್ರೀಮಂತನಾಗಲು ಬೇಡಿಕೊಂಡೆ. ಪ್ರತಿ ಗುರುವಾರ ಉಪವಾಸ ಆರಂಭಿಸಿದರು. ನಂತರ ನಾನು ಕಂಡಕ್ಟರ್ ಆಗಿ ಫಿಲಂ ಇನ್ಸ್ಟಿಟ್ಯೂಟ್ ಸೇರಿಕೊಂಡೆ. ಆಗ ಬಾಲಚಂದರ್ ಸರ್ ನನ್ನನ್ನು ಗುರುತಿಸಿದರು. ಈಗ ನಾನು ಸ್ಟಾರ್ ಆಗಿದ್ದೇನೆ ಎಂದರು ರಜನಿ. ಈ ಕಾಮೆಂಟ್ಗಳು ಈಗ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗುತ್ತಿವೆ. ಸೂಪರ್ ಸ್ಟಾರ್ ರಜನಿಕಾಂತ್ ಬಗ್ಗೆ ಜಗ್ಗೇಶ್ ಒಂದು ಸುಂದರವಾದ ಕತೆ ಹೇಳಿದ್ದಾರೆ. ಇದನ್ನ ಕೇಳಿದ್ರೆ ಎಂತವರಿಗೂ ರಜನಿ ಕುರಿತು ಗೌರವ ಹುಟ್ಟುತ್ತದೆ. ಇನ್ನಿಲ್ಲದಂತಹ ಒಂದು ನಂಬಿಕೆ ಶುರು ಆಗುತ್ತದೆ. ಆ ಕ್ಷಣವೇ ರಜನಿ ಬಳಿ ಏನೋ ಒಂದು ಶಕ್ತಿ ಇದೆ ಅನ್ನೋ ಭಾವನೆ ಮೂಡುತ್ತದೆ. ರಜನಿಗೆ ರಜನಿನೇ ಸಾಟಿ ಅನ್ನೋದು ಅಭಿನಯದಲ್ಲಿ ಇದ್ದೇ ಇದೆ. ಆದರೆ ಕಾಣದ ಆ ಒಂದು ಶಕ್ತಿಯ ಚಿತ್ರಣ ನಮಗೆ ಜಗ್ಗೇಶ್ ಅವರು ಹೇಳಿಕೊಂಡ ಕಥೆಯಲ್ಲಿ ತಿಳಿಯುತ್ತದೆ. ತಮ್ಮ ಜೀವನದಲ್ಲಿ ಸೂಪರ್ ಸ್ಟಾರ್ ರಜನಿಕಾಂತ್ ಎಷ್ಟು ಶ್ರೇಷ್ಠರು ಅನ್ನೋದನ್ನ ನವರಸ ನಾಯಕ ಜಗ್ಗೇಶ್ ಆಗಾಗ ಹೇಳ್ತಾನೆ ಇರ್ತಾರೆ. ಈಗ ಹೇಳಿರೋದು ಅಷ್ಟೇ ವೈರಲ್ ಆಗುತ್ತಿದೆ. ಈ ಮಾತಿನ ಒಟ್ಟು ಚಿತ್ರಣ ಇಲ್ಲಿದೆ.
ಸೂಪರ್ ಸ್ಟಾರ್ ರಜನಿಕಾಂತ್ ಅವರಿಗೆ ಕನ್ನಡಿಗರು ಮತ್ತು ಕನ್ನಡ ಕಲಾವಿದರು ಅಂದ್ರೆ ವಿಶೇಷ ಪ್ರೀತಿ ಮತ್ತು ಗೌರವ ಇದ್ದೇ ಇದೆ. ಅದನ್ನ ಈಗಲ್ಲ, ಮೊದಲಿನಿಂದಲೂ ಇಟ್ಟುಕೊಂಡಿದ್ದಾರೆ. navarasa nayaka jaggesh ಹೇಳುವ ಆ ಒಂದು ಕಥೆಯಿಂದ ಇಡೀ ರಜನಿಕಾಂತ್ ಮನಸ್ಥಿತಿ ಮತ್ತು ಅವರಲ್ಲಿರೋ ಒಂದು ಪವರ್ ಬಗ್ಗೆ ಸ್ಪಷ್ಟ ಚಿತ್ರಣ ದೊರೆಯುತ್ತದೆ. ರಜನಿಕಾಂತ್ ಮನೆಯಲ್ಲಿಯೇ ಇದ್ದರು. ಶರ್ಟ್ ಹಾಕಿಕೊಳ್ಳದೆ ಲುಂಗಿ ಮೇಲೆ ಓಡಾಡ್ತಿದ್ದರು. ಆಗ ಜಗ್ಗೇಶ್ ಅವರ ಬಳಿ ತೆರಳಿದ್ದರು. ಆ ಕೂಡಲೇ ಜಗ್ಗೇಶ್ ಅವರನ್ನು ನೋಡಿದ ರಜನಿಕಾಂತ್ ಒಳಗೆ ಬನ್ನಿ ಅಂತಲೇ ಕರೆದು ಕೂರಿಸಿದ್ರು. ಸುಮಾರು ಹೊತ್ತು ಮಾತನಾಡಿದ ಮೇಲೆ ಈಗ ನನಗೆ ಬ್ಯಾಡ್ ಟೈಮ್ ಬಂದಿದೆ ಅಂತಲೇ ಜಗ್ಗೇಶ್ ಹೇಳಿದ್ರು. ಜಗ್ಗೇಶ್ ಕಷ್ಟದ ಸಮಯದಲ್ಲಿ ರಜನಿಕಾಂತ್ ಈ ರೀತಿ ಸ್ಪಂದಿಸಿದ್ದರು. ಆದರೆ ಜಗ್ಗೇಶ್ ದುಡ್ಡು ಕೇಳಲು ಹೋಗಿರಲೇ ಇಲ್ಲ, ಬದಲಾಗಿ ನಿಮ್ಮ ಬಳಿ ಇರೋ ಒಂದು ವಸ್ತು ಕೊಡಿ ಅಂತಲೇ ಕೇಳಿದ್ರು. ಆಗ ರಜನಿಕಾಂತ್ ಏನು ಹೇಳಿ ಕೊಡ್ತೀನಿ ಅಂತಲೇ ಹೇಳಿದ್ರು. ಜಗ್ಗೇಶ್ ಕೇಳಿರೋದು ಏನು ಗೊತ್ತೇ? ಹೌದು, ಜಗ್ಗೇಶ್ ಅವರು ಕೇಳಿರೋದು ಕೇವಲ ಒಂದೇ ಒಂದು ರೂಪಾಯಿ ಮಾತ್ರ, ನಿಮ್ಮ ಬಳಿ ಇರೋ ಒಂದೇ ಒಂದು ರೂಪಾಯಿ ಕೊಡಿ ಸಾಕು ಅಂತಲೇ ಹೇಳಿದ್ರು. ಆಗ ರಜನಿ ಏನು ಮಾಡಿದ್ರು ಅನ್ನೋದೇ ಇಂಟ್ರೆಸ್ಟಿಂಗ್ ನೋಡಿ. ರಜನಿಕಾಂತ್ ಒಂದು ರೂಪಾಯಿ ಕೊಡಲು ಹೋಗ್ಲಿಲ್ಲ, ತಮ್ಮ ಬಳಿ ಇದ್ದ ಒಂದು ನೂರು ರೂಪಾಯಿ ತೆಗೆದುಕೊಂಡರು. ಕೆಲ ಕ್ಷಣ ದುಡ್ಡು ಹಿಡಿದುಕೊಂಡು ಧ್ಯಾನ ಮಾಡಿದ್ರು. ಆಮೇಲೆ ಅದನ್ನ ಜಗ್ಗೇಶ್ ಅವರಿಗೆ ಕೊಟ್ರು. ಅದನ್ನ ತೆಗೆದುಕೊಂಡು ಬಂದ ಜಗ್ಗೇಶ್ ದೇವರ ಮನೆಯ ಕಳಸದಲ್ಲಿಯೇ ಇಟ್ಟಾರೆ. ಆ ದುಡ್ಡು ಪಡೆದುಕೊಂಡು ಬಂದ್ಮೇಲೆ ಜಗ್ಗೇಶ್ ಅವರಿಗೆ ಆರ್ಥಿಕ ಸಮಸ್ಯೆ ಬರಲೇ ಇಲ್ಲ, ಈಗಲೂ ಆರಾಮ ಆಗಿಯೇ ಇದ್ದಾರೆ. ಈ ಒಂದು ವಿಚಾರವನ್ನ ಸಂದರ್ಶನವೊಂದರಲ್ಲಿ ಜಗ್ಗೇಶ್ ಹೇಳಿಕೊಂಡಿದ್ದರು. ಆ ಒಂದು ಹಳೆ ವಿಡಿಯೋ ಈಗ ರೀಲ್ಸ್ ರೂಪದಲ್ಲಿ ಮತ್ತೆ ಮತ್ತೆ ವೈರಲ್ ಆಗುತ್ತಿದೆ ಅಂತಲೇ ಹೇಳಬಹುದು.